ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಈ ಉರಿ ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ತಂಪಾಗಿ, ಬಾಯಿಗೆ ರುಚಿ ರುಚಿಯಾಗಿ ಈ ವಾಟರ್ಮೆಲನ್ ಜ್ಯೂಸನ್ನ ಕುಡಿದು ನಿಮ್ಮ ದಿನವನ್ನು ಕೂಲ್ ಕೂಲಾಗಿ ಕಳೆಯಿರಿ. ಈ ವಾಟರ್ಮೆಲನ್ನಲ್ಲಿರುವ ಗುಣಗಳು ಒಂದಾ ಎರಡ. ವೈಟಮಿನ್ ಭರಿತವಾದ ಈ watermelon vitamin A, vitamin B six and vitamin ಸಿನ ಹೊಂದಿರುವ ಈ ವಾಟರ್ಮೆಲನ್ನನ್ನು ನಾವು ಹಾಗೇ ಹಣ್ಣನ್ನು ಕಟ್ ಮಾಡ್ಕೊಂಡು ಬೇಕಿದ್ರೆ ತಿನ್ಬೋದು, ಇಲ್ಲ ಈ ರೀತಿ ಜ್ಯೂಸ್ಗಳನ್ನು ಕೂಡ ಮಾಡಿಕೊಂಡು ಸೇವಿಸ್ಬೋದು. ಇದರಲ್ಲಿರುವ ವೈಟಮಿನ್ ಸಿ ಅಂಶ ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸಿ ದೇಹಕ್ಕೆ ಚೈತನ್ಯವನ್ನು ಹೆಚ್ಚಿಸುತ್ತದೆ. ಬನ್ನಿ ಇವತ್ತು ವಾಟರ್ಮೆಲನ್ ಮೊಹಬ್ಬತ್ ಶರ್ಬತ್ನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಸಬ್ಜಾ ಬೀಜ, ಇಲ್ಲ ಅಂತಂದರೆ ಕಾಮ್ ಕಸ್ತೂರಿ ಬೀಜ ಅಂತಲೂ ಅಂತಾರೆ, ಇದನ್ನು ಎರಡು ಸ್ಪೂನ್ನ ಬೀಜನ ಒಂದು ಬೌಲ್ ನೀರಿಗೆ ಹಾಕ್ಬಿಟ್ಟು ನಾನು ನೆನೆಯಕ್ಕೆ ಬಿಟ್ಟಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ಮೊದಲು ಮಾಡಿಕೊಂಡ್ರೆ ಓಕೆ ಇದು. ಆಮೇಲೆ ವಾಟರ್ಮೆಲನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ. ಜ್ಯೂಸ್ ಮಾಡಿದ್ಮೇಲೆ ಕುಡಿಯೋವಾಗ ಇದು ಚಿಕ್ಕ ಚಿಕ್ಕದಾಗಿ ಹಣ್ಣು ಅಗ್ಗಿಯೋಕ್ಕೆ ಸಿಕ್ಕಿದ್ರೆ ಆ ಟೇಸ್ಟೇ ಬೇರೆ, ಓಕೆನಾ? ಅದಕ್ಕೆ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು. ಬೀಜನ ನಾವು ಮೊದಲೇ ರಿಮೂವ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಒಂದೆರಡು ಬೀಜ ಸಿಕ್ಕಿತ್ತು ಅಲ್ಲಿ ಮಿಡ್ಲಲ್ಲಿ. ನಾನು ಅದಾದಮೇಲೆ ಕಟ್ ಮಾಡಿದ್ದಾದಮೇಲೆ ಎಲ್ಲ ಬೀಜನೂ ಅದರಿಂದ ರಿಮೂವ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪನೇ ಆಗಿತ್ತು ನಾನು ಕಟ್ ಮಾಡಿರೋದು. ಅದಾದಮೇಲೆ ನಾನು ತಿರ್ಗಾ ಪ್ಲೇಟ್ನಲ್ಲಿ ಹಾಕ್ಕೊಂಡು ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊಂಡು ಕಟ್ ಮಾಡಿಕೊಂಡೆ. ನೋಡಿ, ಇನ್ನೂ ಜಾಸ್ತಿ ಬೀಜ ಸಿಕ್ತಲ್ವಾ? ಈ ಬೀಜನೆಲ್ಲ ನಾವು ತಕ್ಕೊಬೇಕಾಗತ್ತೆ. ಕೆಲವರು ಬೀಜ ಸಮೇತನೇ ಕುಡಿತಾರೆ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಬೀಜ ಇಷ್ಟ ಆಗಲ್ಲ. ಸೊ ನನಗೆ ಬೀಜ ಇಷ್ಟ ಆಗಲ್ಲ, ಹಾಗಾಗಿ ನಾನು ಬೀಜನ ತೆಗೆದು ನೋಡಿ ಇಲ್ಲಿ ಕ್ಲೀನಾಗಿ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೀಜನ ತೆಗೆದು ಅದ್ರ ಜೊತೆ ಒಂದು ಸ್ವಲ್ಪ ಜ್ಯೂಸ್ ಕೂಡ ಬರುತ್ತೆ, ಅದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ ಇದ್ರ ಜೊತೆ ಒಂದು ಚಿಕ್ಕ ಜಾರಿಗೆ ನಾನು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಣ್ಣು ಹಾಕ್ಕೊಂಡಿದ್ದೀನಿ, ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಬೀಜ ಇದ್ದರೂ ಓಕೆ, ಆಮೇಲೆ ನಾವು ರಿಮೂವ್ ಮಾಡ್ಕೋಬೋದು ಅದನ್ನು. ಆಮೇಲೆ ಅದಕ್ಕೆ ನಾನು ಇಲ್ಲಿ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಫೋರ್ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ. ಕೆಲವೊಬ್ಬರು ಜಾಸ್ತಿ ಸ್ವೀಟ್ನ ತಿಂತಾರೆ, ಕೆಲವೊಬ್ಬರು ಕಡಿಮೆ ಸ್ವೀಟ್ನ ತಿಂತಾರೆ. ಸೊ ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ಜ್ಯೂಸ್ ಆಗಿರುತ್ತೆ ಅದು. ಇದು ಜ್ಯೂಸ್ ಈ ಥರ ಆದಮೇಲೆ ಇದನ್ನು ನಾನು ಈ ಥರ ಜಾಲರಿಲಿ ಹಾಕ್ಕೊಂಡು ಜಾರಲ್ಲಿ ಹಾಕ್ಕೊಂಡು ನಾನು ಬೀಜನ ರಿಮೂವ್ ಮಾಡ್ತಾಯಿದ್ದೀನಿ. ನಾನು ಕೆಲವು ಕೆಲವೊಂದು ಬೀಜ ಅದರಲ್ಲಿ ಇದ್ದಿರತ್ತೆ, ಒಂದೆರಡು ಬೀಜ, ಬಟ್ ಅದು it's okay. Juice ಮಾಡುವಾಗ ಅದರಲ್ಲಿ ಬೀಜ ಇದ್ದರೆ ಏನೂ ತೊಂದರೆ ಇಲ್ಲ. ಸೊ ನಾನು ಇಲ್ಲಿ ನೋಡಿ ಈ ಥರ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನೇನಿದೆ ಇವಾಗ, ಇದರಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ವಾಟರ್ಮೆಲನ್ ಇದೆ, ಮತ್ತು ನಾವು ಜ್ಯೂಸ್ ಮಾಡ್ಕೊಂಡಿದ್ವಲ್ಲ ಅದು ಕೂಡ ಇದೆ. ಆಮೇಲೆ ಅದಕ್ಕೆ ನಾನು ಇಲ್ಲಿ ಈ ಸಬ್ಜಾ ಬೀಜ ಅಂದರೆ ಕಾಮ್ ಕಸ್ತೂರಿ ಬೀಜ ನಾವು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಸಕ್ಕರೆ, ಆಮೇಲೆ ವಾಟರ್ಮೆಲನ್ ಜ್ಯೂಸ್, ಆಮೇಲೆ ಸಬ್ಜಾ ಬೀಜ, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ವಾಟರ್ಮೆಲನ್ ಇಷ್ಟು ಇದೆ. ನಾನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮೊದಲು ನಾವು ಕಟ್ ಮಾಡ್ಕೊಂಡಿರೋದಕ್ಕೆ, ಆಮೇಲೆ ನಾವು ಸಕ್ಕರೆ ಹಾಕಿ ಆ್ಯಡ್ ಮಾಡ್ಕೊಂಡಿರೋದು ಎರಡು ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಇದಕ್ಕೆ ನಾನು ಒಂದು ಲೋಟ ಅಷ್ಟು, ನಮಗೆ ಎಷ್ಟು ಬೇಕೋ ಅಷ್ಟು, ಓಕೆನಾ. ನಮಗೆ ಒಂದು ಲೋಟ ಹಾಲು ಸಾಕು. ಅದಕ್ಕೆ ಇಲ್ಲಿ ನಾನು ಒಂದು ಲೋಟ ಹಾಲು, ಕೋಲ್ಡ್ ಹಾಲು, ಕೋಲ್ಡ್ ಹಾಲು ಅಂತಂದರೆ ಬಿಸಿ ಮಾಡಿರೋ ಹಾಲನ್ನೇ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೋಲ್ಡ್ ಮಾಡಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂತ ಅಂದರೆ ಇದಕ್ಕೆ ಐಸ್ ಕ್ಯೂಬ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಐಸ್ ಕ್ಯೂಬ್ನ ಆ್ಯಡ್ ಮಾಡ್ತಾ ಇಲ್ಲ, ಇಲ್ಲಿ ಕೋಲ್ಡಾಗಿರೋ ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದರಲ್ಲಿ ಕಟ್ ಮಾಡಿರೋ ಹಣ್ಣು, ಆಮೇಲೆ ನಾವು ಮಾಡ್ಕೊಂಡಿರೋ ಜ್ಯೂಸು, ಕಲ್ಲಂಗಡಿ ಜ್ಯೂಸು, ಆಮೇಲೆ ಹಾಲು, ಸಬ್ಜಾ ಬೀಜ ಇವೆಲ್ಲನೂ ಮಿಕ್ಸ್ ಆಗಿದೆ ನೋಡಿ. ಇಷ್ಟು ಚೆನ್ನಾಗಿ ಬಂದಿದೆ ಅದು. ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು. ಮನೇಲಿ ಗೆಸ್ಟ್ ಬಂದರೆ ಪಟ್ ಅಂತ ರೆಡಿ ಮಾಡ್ಬೋದು, ಹಾಗೆ ತುಂಬ ಕೂಡ ಟೇಸ್ಟಿಯಾಗಿರುತ್ತೆ. ಈ ಜ್ಯೂಸ್ ಇವಾಗ ಇಷ್ಟು ಫಿನಿಶ್ ಆಗಿದೆ, ಓಕೆನಾ. ಇದಕ್ಕೆ ನಾವು ಇದು ಕರೆಕ್ಟಾಗಿ ಎಂಡ್ ಆಗಿದೆ, ಜ್ಯೂಸ್ ಮಾಡಿ ಆಗಿದೆ. ಇದಕ್ಕೆ ನಾನು ಇವಾಗ ಒಂದು ಗ್ಲಾಸಿಗೆ ಅದನ್ನು ಹಾಕೋತಾ ಇದ್ದೀನಿ. ಇನ್ನು ನಿಮಗೆ ಕೋಲ್ಡ್ ಬೇಕು ಅಂತಂದರೆ ಇದಕ್ಕೆ ಬೇಕಿದ್ದರೆ ನೀವು ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೋಬೋದು. ನಾನು ಐಸ್ ಕ್ಯೂಬ್ನ ಹಾಕಿಲ್ಲ ಇಲ್ಲಿ. ಹಾಗೆ ಡೆಕೋರೇಟ್ ಮಾಡ್ಕೊಳ್ಳೋಕ್ಕೆ ಇದೇ ಹಣ್ಣನ್ನು ಕಟ್ ಚಿಕ್ಕದಾಗಿ ಕಟ್ ಮಾಡಿ ಮೇಲ್ಗಡೆ ಅಷ್ಟೇ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಪುದೀನ ಎಲೆನ ಹಾಕಿದ್ದೀನಿ ನೋಡಿ. ನೀವು ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಹೋಟೆಲ್ಗಳೆಲ್ಲ ಹೋದ್ರೂ ಇದೇ ಥರನೇ ಆಗಿರುತ್ತಲ್ಲಿ. ನಾವು ಮನೇಲಿ ಕೂಡ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಇದು ನೋಡೋಕ್ಕೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಕುಡಿದು ಕೂಡ ನೋಡಿದೆ ಫಸ್ಟು, ಚೆನ್ನಾಗಿತ್ತು. ಹಾಗೆ ಇದನ್ನು ನಾನು ಟೇಸ್ಟ್ ಮಾಡೋಕ್ಕೆ ನನ್ನ ಮಕ್ಕಳಿಗೂ ಕೂಡ ಕೊಟ್ಟೆ. ಅವರು ಕೂಡ ಅಷ್ಟೇ ಇಬ್ಬರೂ ಶೇರ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಕುಡಿದ್ರು. ಖುಷಿ, ನನಗೂ ಖುಷಿ ಆಯಿತು. ನೀವು ನಿಮ್ಮ ಮನೇಲಿ ಮಕ್ಕಳೆಲ್ಲ ಇದ್ದರೆ ಈ ಥರ ಮಾಡಿಕೊಟ್ರೆ ಅವರು ಕೂಡ ಖುಷಿಯಾಗಿ ಕುಡ್ಕೊಂಡು ಎಂಜಾಯ್ ಮಾಡ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much.